ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನೋಡ್ರಿ ನಾನು ಚೆನ್ನಂಗಿ ಬೇಳೆ ದೋಸೆ ತೊಗೊಂಡು ಬಂದೇನಿ. ಎಲ್ಲ ದೋಸೆ ತಿಂದ ತಿಂದಿರ್ತೀರಿ, ಈ ಚೆನ್ನಂಗಿ ಬೇಳೆ ದೋಸೆನ ಹೆಂಗೆ ಮಾಡೋದಂತ ಹೇಳಿ ಹೇಳ್ತೇನೆ. ಇದನ್ನು ದೋಸೆ ನೀವು ಒಂದು ಸಲ ಟ್ರೈ ಮಾಡಿರಿ. ಚೆನ್ನಂಗಿ ಬೇಳೆ ನೆನೆಸಿಟ್ಕೊಂಡು ಅದಕ್ಕೆ ಸ್ವಲ್ಪ ಅಲ್ಲ ಹಾಕ್ಕೊಂಡು ಅದನ್ನು ಚೆಂದಂಗೆ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ನೀವು ಅಕ್ಕಿ ದೋಸೆ, ಅವಲಕ್ಕಿ ದೋಸೆ, ಎಲ್ಲ ಟೈಪ್ ದೋಸೆ ತಿಂದಿರ್ತೀರಿ. ಈ ದೋಸೆ ಅಂತ ಯಾರು ಮಾಡಿರ್ತಾರಲ್ಲ, ನಾವು ಮಾಡೇವೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮಾಡಲ್ದವ್ರ ಮಾಡಿ ಟ್ರೈ ಮಾಡಿ ಹೆಂಗೆ ಬಂದಿದ್ದು ದೋಸೆ ಅಂತ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬ್ಯಾಡ್ರಿ. ಬರ್ರಿ, ಇವಾಗ ನಾನು ಅದನ್ನು ಚೆನ್ನಾಗಿ ಬ್ಯಾಳಿನ ಸಣ್ಣ ರುಬ್ಕೋಬೇಕು ನೋಡ್ರಿ. ಹೆಂಗಪ್ಪ ಅಂದ್ರೆ ಪೂರ್ತಿ ಹಿಟ್ಟು ಹಿಟ್ಟು ಹಾಕಬೇಕು, ಒಂದೀಟು ಕಾಳು ಕಾಳು ಉಳಿಬಾರ್ದು. ಈ ಥರ ಸಣ್ಣಗೆ ರುಬ್ಕೋಬೇಕು ನೋಡ್ರಿ. ಈ ಥರ ರುಬ್ಕೊಂಡು ಒಂದು ಬೋಗಾಣಿಗೆ ತಕ್ಕೋಬೇಕು. ತಕ್ಕೊಂಡು ಏನು ಮಾಡಬೇಕಪ್ಪ, ನೆಕ್ಸ್ಟ್ ಬ್ಯಾಚ ಮತ್ತೆ ರುಬ್ಕೋಬೇಕು ನೋಡ್ರಿ. ಹಿಂಗೆ ನಾನು ನಾನು ಎಲ್ಲ ರುಬ್ಕೊಂಡು ಸ್ವಲ್ಪ ಬ್ಯಾಳೆ ತೆಗೆದಿಟ್ಟಿದ್ನಿ. ಯಾಕಪ್ಪ ಅಂದ್ರೆ ಭಾಳ ಆತಂದ್ರೆ ಮತ್ತು ಉಳಿತಾವಂದ್ರೆ ಕೆಡ್ತಾವತ್ತು ಹೇಳಿ. ಹಾಗಾಗಿ ಲಾಸ್ಟಕ್ಕೆ ಲಾಸ್ಟಕ್ಕೆ ಏನಾತಪ್ಪ ಅಂದ್ರೆ ಅದನ್ನೂ ಅಲ್ಲಿಟ್ಟೇನು ನೋಡ್ರಿ. ಅದನ್ನು ರುಬ್ಬಿ ಮತ್ತು ಅದನ್ನು ಒಂದಿಷ್ಟು ದೋಸೆ ಮಾಡಿಬಿಟ್ನಿ. ಯಾಕಂದ್ರೆ ಲಾಸ್ಟಕ್ಕೆ ನನಗೆ ಉಳ್ದಿರ್ಕಿಲ್ಲ, ಹಾಗಾಗಿ ನನಗೆ ಮತ್ತು ಅದ್ರೊಳಗೆ ಒಂದು ನಾಲ್ಕು ದೋಸೆ ಅದು ಅಷ್ಟು ಮಾಡ್ಕೊನಿ. ಇದನ್ನು ಎಲ್ಲಿ ತನಕ ನೀರು ಹಾಕ್ಬೇಕಪ್ಪ ಅಂದ್ರೆ ಈಗ ನಾವು ನೀರು ದೋಸೆ ಮಾಡ್ತಿರ್ಲೆ ಅಷ್ಟು ತಿಳುನ ಮಾಡ್ಕೋಬೇಕು ನೋಡ್ರಿ. ಅಷ್ಟು ತಿಳು ಮಾಡ್ರೆ ಮಸ್ತ್ ಗರಿ ಗರಿ ಆದದ್ದು ದೋಸೆ ಬರ್ತಾವೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇದನ್ನು ಹಾಕಿ ಈಗ ಒಂದು ಸ್ವಲ್ಪ ಉಪ್ಪು ಕರಗೋ ತನಕ ಇದನ್ನು ಪ್ಲೇಟ್ ಮುಚ್ಚಿ ಒಂದು ಸೈಡ ತೆಗೆದಿಡ್ಬೇಕು ನೋಡ್ರಿ. ಇಷ್ಟ ತಿಳು ಆಗಬೇಕು. ಮತ್ತು ಇನ್ನೊಂದು ಸ್ವಲ್ಪ ನಿಂತು ನೋಡಬೇಕು, ನೀರು ತಿಳು ಗಟ್ಟಿಯಾಗೈತೋ ಏನಾಗೈತೋ ಅಂದ ಅವಾಗ ಮತ್ತೆ ಸೇರ್ಸಾಕೆ ಬರ್ತದೆ. ಇವಾಗ ಮತ್ತೆ ಗ್ರೈಂಡ್ರ್ ಸಾಚೆ ತೊಗೊಂಡು ತೊಗೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕತ್ತಾನ ನೋಡ್ರಿ. ಹಸಿಮೆಣ್ಸಿನ್ಕಾಯಿ, ಅಲ್ಲ ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಎಲ್ಲನೂ ಹಾಕಿ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿ ಸಣ್ಣಂಗೆ ರುಬ್ಕೋಬೇಕು. ಸಣ್ಣಪ್ಪ ಅಂದ್ರೆ ಪೂರ ಸಣ್ಣ ಆಗಬಾರ್ದು ರೀ, ಪೂರ ಇದು ಆಗಬಾರ್ದು. ಅಂದ್ರೆ ಅಬಡಿ ಜಬಡ್ ಅಂತಿರ್ಲೆ ಆ ರೀತಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಸೇರಿಸ್ಕೋಬೇಕು, ಒಂದು ಎರಡು ಗಡ್ಡೆ. ನೀವು ಎಷ್ಟು ಮಂದಿಗೆ ಮಾಡ್ತಿರ್ತಿರಲ್ಲ ಅದ್ರ ಮೇಲೆ ಐಟಮ್ಗಳು ಸೇರಿಸ್ಕೋಬೇಕು ನೋಡ್ರಿ. ಇದನ್ನೀಗ ಅಬಡಿ ಜಬಡಿ ಈ ಥರ ರುಬ್ಕೊಂಡು ನೋಡ್ರಿ. ಇಷ್ಟ ಅಬಡಿ ಜಬಡನ ಆಗ್ಬೇಕು, ಭಾಳ ಸಣ್ಣ ಅಲ್ಲ ಭಾಳ ದಪ್ಪ ಅಲ್ಲ, ಆ ಥರ ರುಬ್ಕೋಬೇಕು. ಈ ಸೈಡ ಒಂದು ಬೋಗಾಣಿ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕತ್ತೇನೆ ನೋಡ್ರಿ. ಈಗ ಸಾಸ್ವೆ ಹಾಕೀನಿ, ಚಟಾಪಟ ತಾವು ಕರಿಬೇವು ಹಾಕೀನಿ. ಕರಿಬೇವು ಹಾಕಿದ ತಕ್ಷಣ ನಾನು ಜೀರಿಗೆ ಹಾಕ್ತೇನೆ. ಜೀರಿಗೆ ಹಾಕಿದಾದ್ಮೇಲೆ ಅರ್ಶಿನ ಪುಡಿ ಹಾಕ್ತೇನೆ. ಎಲ್ಲನೂ ಚಂದಂಗೆ ಫ್ರೈ ಮಾಡ್ಬೇಕು ನೋಡ್ರಿ.
ಹಿಂಗೊಂದು ಸ್ವಲ್ಪ ಸೇರಿಸ್ಕೋಬೇಕ್ರಿ ಇದಕ್ಕೆ. ನೀವು ಬೇಕಂದ್ರೆ ಆಪ್ಷನಲ್, ನೀವು ಬೇಕಂದ್ರೆ ಸೇರಿಸ್ರಿ, ಬ್ಯಾಡಾರ ಬಿಟ್ಟು ಬಿಡ್ರಿ. ಆಮೇಲೆ ರುಬ್ಬಿರುವಂಥ ಮಿಶ್ರಣನ ಸೇರಿಸ್ಬೇಕು. ನಾನು ಇದು ಒಗ್ಗರಣೆ ಹೊತ್ತಾತಿತ್ತು ಅಂತೇಳಿ ಗ್ಯಾಸ್ ಆಫ್ ಮಾಡೇನಿ. ಮತ್ತು ಗ್ಯಾಸ್ ಆನ್ ಮಾಡ್ಕೊಂಡು ಅದನ್ನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅದನ್ನು ತಿರ್ವಾಡ್ಕೋಬೇಕು ನೋಡಿರಿ. ಎಲ್ಲಿ ತನಕ ಅಂತ ಹಸಿ ವಾಸನೆ ಹೋಗ್ಬೇಕು ನೋಡಿರಿ, ಅಲ್ಲಿ ತನಕ ತಿರ್ವಾಡಬೇಕು. ಅಷ್ಟೊತ್ತಿಗೆ ಅಂದ್ರೆ ಒಂದು ಮೊಸರು ತೊಗೋಬೇಕು, ಒಂದು ಬಟ್ಲ. ಏ ಮೊಸರು ಮತ್ತು ಈ ಬಿಸಿ ಬಿಸಿ ಇದ್ರೊಳಗೆ ಹಾಕೋದಿರ್ತೈತೆ ರೀ. ಹಾಗಾಗಿ ನೀವು ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ನಿಮಗೆ ರೆಸಿಪಿ ಪೂರ ಗೊತ್ತಾಗ್ಬಿಡ್ತೈತಿ. ಈಗ ಇದಕ್ಕೂ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಸೇರ್ಸೇನಿ ನೋಡಿರಿ. ಯಾವಾಗಲೂ ಉಪ್ಪು ಏನು ಮಾಡ್ಬೇಕಂದ್ರೆ ಎಷ್ಟು ಬೇಕು ಅಷ್ಟು ಸೇರಿಸ್ಬೇಕ್ರಿ. ಮತ್ತು ಟೇಸ್ಟ್ ನೋಡಿ ಮತ್ತೊಮ್ಮೆ ಹಾಕಕ್ಕೆ ಬರ್ತೈತಿ. ಒಮ್ಮೆ ಈಡಂಗೆ ಹಾಕಿದ್ವು ಅಂದ್ರೆ ತಿನ್ನಕ್ಕೆ ಬರಂಗಿಲ್ಲ, ಉಪ್ಪಿನ ಉಪ್ಪಿನ ಉರ್ಲಾಗಿ ಬಿಡ್ತೈತಿ, ಮಾಡಿದ್ದ ಅಡುಗೆ ಮತ್ತು ಚೆಲ್ಲಬೇಕಾಗ್ತೈತಿ. ಹೀಗಾಗಿ ಉಪ್ಪು ಆದಷ್ಟು ಕಡಿಮೆ ಹಾಕಿ ಆಮೇಲೆ ಸೇರಿಸ್ಕೋಬೇಕು ನೋಡಿರಿ ಕಡಿಮೆ ಅನ್ಸಿದ್ರೆ. ಇವಾಗ ಏನೈತ್ರಲ್ಲ, ನಾನು ಒಂದು ಬಟ್ಲ ಮೊಸರು ತೊಗೊಂಡೇನಿ. ಅದನ್ನು ಒಂದು ಬಟ್ಲ ಮೊಸರು ಬೇಕಾ ಬೇಕು. ನೀವು ಎಷ್ಟು ಮಂದಿಗೆ ಮಾಡ್ತಿರ್ತಾರಲ್ಲ ಅದ್ರ ಮ್ಯಾಗ. ಇವಾಗ ಏನೈತ್ರಲ್ಲ, ಇದ್ರೊಳಗೆ ಅರ್ಧ ಬಟ್ಲ ಮೊಸರು ನಾನು ಸೇರಿಸ್ತಾನೋ, ಅರ್ಧ ಬಟ್ಲ ತೆಗೆದಿಡ್ತೇನೆ. ಯಾಕಪ್ಪ ಅಂದ್ರೆ ಒಂದೇಳಕ್ಕೆ ಭಾಳ ಖಾರ ಆಗಿತ್ತಪ್ಪ ಈ ಚಟ್ನಿ ಅಂದ್ರೆ ಅದೇನು ಅರ್ಧ ಬಟ್ಲ ಮೊಸರು ಇಟ್ಕೊಂಡಿರ್ತೇನಲ್ಲ, ಇದನ್ನು ಅರ್ಧ ಹಾಕೋದು, ಮ್ಯಾಲೆ ಅದನ್ನು ಬಿಳಿ ಮೊಸರು ಅರ್ಧ ಹಾಕ್ಕೊಂಡು ಕಲಸ್ಕೊಂಡು ಚಟ್ನಿ ದೋಸೆ ಹಚ್ಕೊಂಡು ತಿನ್ಬೋದು. ಆತ್ರಿ, ಇದಂತೆ ರೆಡಿ ಆಯ್ತು. ಇದನ್ನು ಸರಿಸಿಟ್ನಿ. ಇನ್ನೇನೈತ್ರಲ್ಲ ಈಚೆ ಕಡೆ ಇನ್ನು ತಮಿ ಇಟ್ಟು ದೋಸೆ ಹಾಕೋದು ನೋಡ್ರಿ. ಬರ್ರಿ, ಇದು ರುಬ್ಬಿದ್ದನ್ನು ನೀರು ಚೆಲ್ಲೋದು ಯಾಕೆ, ವೇಸ್ಟ್ ಮಾಡೋದು ಯಾಕಂತ ಹೇಳಿ ಅದನ್ನು ನಾನು ತೊಳೆದ ಗ್ರೈಂಡರ್ ನೀರು ಇದಕ್ಕೆ ಹಾಕೀನಿ ನೋಡಿರಿ. ಪೂರ ಈಗ ಪೂರ ನೀರು ನೋಡಬೋದು ನೀವು, ಇಷ್ಟು ತಿಳು ಮಾಡ್ಕೋಬೇಕು ನೋಡ್ರಿ. ಚೆನ್ನಾಗಿ ಬೇಳೆ ದೋಸೆ ಅಂತಿ ಸಖತ್ತಂದ್ರೆ ಸಖತ್ತಾಗಿರ್ತಾವೆ ನೋಡ್ರಿ. ಮತ್ತು ಭಾಳ ಕರುಮ್ ಕುರುಮ್ ಆಗ್ತಾವೆ ನೋಡ್ರಿ. ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿರ್ತಾವೆ. ತಿನ್ನುವಾಗ ಮೊದಲಾಗಿ ಬಾಯಾಗ ಕರುಮ್ ಕುರುಮನ ಅಂತಿರ್ತಾವೆ, ಅವನು ಮುರಿಯುವಾಗನೂ ಕರುಮ್ ಕುರುಮ್. ಇದೇ ರೀತಿ ನನ್ನ ತಮಿ ಮೇಲೆ ಹಾಕ್ಬೇಕು ನೋಡ್ರಿ. ಈಗ ನಾವು ಉಳಿದ ದೋಸೆ ಎಲ್ಲ ಹಿಟ್ಟು ಹಾಕಿ ಹಿಂಗೆ ಏನು ಚಮಚೆ ಅಥವಾ ವಾಟೆಲಿ ಹಾಕಿರ್ತ ತಿರುತಿರ್ತೋ, ಇದು ಹಂಗಲ್ಲ ಅದು ನೋಡ್ರಿ. ಇದೇ ರೀತಿನ ಹಾಕಬೇಕು ಅಂದ್ರೆ ನಾವು ಸಖತ್ತಾಗಿ ಬರ್ತಾವೆ. ಇಲ್ಲಪ್ಪ ಅಂದ್ರೆ ಅಷ್ಟೊಂದು ಸರಿ ಬರಂಗಿಲ್ಲ ನೀವು ದಿಪ್ಪ ದಿಪ್ಪ ದೋಸೆ ಹಾಕಿರಿ ಅಂದ್ರೆ. ಇವಾಗ ಇದನ್ನು ಸ್ವಲ್ಪ ಬೇಸ್ ಬೇಂದಾಕ್ಬಿಡಬೇಕು. ಬೇಂದಾದ್ಮೇಲೆ ಹೊಳ್ಳಿಸಿ ಹಾಕಬೇಕು. ಒಂದೇ ಒಂದೇದ ದೋಸೆ ಏನಾಗಿ ಬಿಡ್ತೈತೆ ಅಂದ್ರೆ ಸ್ವಲ್ಪ ತಮಿ ಅಷ್ಟೊಂದು ಕಾದಿರಂಗಿಲ್ಲರಲ್ಲ, ಸ್ವಲ್ಪ ಏಳಾಕ ಅದು ಒಂದು ಸ್ವಲ್ಪ ನಾಟಕ ಮಾಡಿಬಿಡ್ತೈತಿ. ಹಾಗಾಗಿ ಏನು ಮಾಡ್ಬೇಕಂದ್ರೆ ಎರಡನೇ ದೋಸೆ ಏನೈತಲ್ಲ ಪರ್ಫೆಕ್ಟಾಗಿ ಬರ್ತೈತಿ. ನಾವು ಒಂದೇ ಒಂದೇದಂತಿ ಕಾಗಿಗೆರ ಆಕಳಿಗೆರ ಹಾಕಕಂತೇಳಿ ಒಂದು ಸಣ್ಣದ ಮಾಡಿ ತೆಗೆದಿಟ್ಟು ಬಿಟ್ಟಿರ್ತೇನೆ. ಪ್ರತಿ ಸಲ ತೋರ್ಸೇ ತೋರ್ಸಿರ್ತೇನಲ್ಲ, ಅದಕ್ಕೆ ಈ ಸಲ ಏನು ಅದನ್ನೇನು ತೋರ್ಸೋದು ಬೇಕಾಗಿಲ್ಲ ಅಂತೇಳಿ. ಇವಾಗ ಏನೈತ್ರಲ್ಲ ಎರಡನೇ ರೌಂಡ ದೋಸೆ ನಾನು ಈಗ ಹಾಕತ್ತೇನೆ ನೋಡಿರಿ. ಈ ಎರಡನೇ ರೌಂಡಿನ ದೋಸೆ ಏನೈತ್ರಲ್ಲ ಇದು ಮಾತ್ರ ಸರಳವಾಗಿ ಪರ್ಫೆಕ್ಟಾಗಿ ಬಂತು ನೋಡ್ರಿ. ಯಾಕಪ್ಪ ಅಂದ್ರೆ ತೆವಿ ಒಂದು ಲೆವೆಲ್ಗೆ ಕಾದು ಬಿಟ್ಟಿರ್ತೈತ್ರಿ, ಹಾಗಾಗಿ ಪಟ ಪಟ ದೋಸೆ ಬಂದು ನೋಡ್ರಿ.
ಇವತ್ತು ನಮ್ಮ ಯಜಮಾನ್ರದ ಸೂಟಿ ಇತ್ತು, ಹಾಗಾಗಿ ಅವ್ರಿಗೆ ನಾಷ್ಟಾಕ್ಕೆ ಬೆಳಗಿನ ನಾಷ್ಟಾಕ್ಕೆ ಏನು ಮಾಡೋದು ಅಂಥೇಳಿ ಅದಕ್ಕೆ ಏನು ಮಾಡಿ ಅಂದ್ರೆ ಎಲ್ಲ ದೋಸೆ ತಿಂದ ತಿಂದಿರ್ತೇವೆ ಅಂತ ಹೇಳಿ ಇದು ಚೆನ್ನಂಗಿ ಬೇಳೆ ದೋಸೆನ ನಾನು ಮಾಡಿ ಕೊಟ್ಟೇನೆ ನೋಡಿರಿ. ನಾವು ಜಾಸ್ತಿ ಆದಷ್ಟು ಸಾಯಂಕಾಲನ ನಾಷ್ಟಾಕ್ಕೆ ಮಾಡಿರ್ತೇವೆ. ಯಾಕಪ್ಪ ಅಂದ್ರೆ ಯಜಮಾನ್ರು ಇರಂಗಿಲ್ಲ, ಮಕ್ಕಳು ಇರಂಗಿಲ್ಲ ಅಂತ ಹೇಳಿ ನಾನು ಆದಷ್ಟು ಸಾಯಂಕಾಲ ಮೂರು ಮಂದಿ ಬಂದಿರ್ತಾರೆ, ಅವಾಗ ಮಾಡ್ತಿರ್ತೇನೆ ನೋಡಿರಿ. ನೋಡ್ರನ ಗೊತ್ತಾಗದೈತೆ ನಿಮ್ಗೆ ಎಷ್ಟು ಚಂದ ಬತ್ತು ಈ ಸಲ. ಅದ ಅದ ಒಣ್ಣೆ ದೋಸೆ ಆ ಥರ ಮಾಡಾಕತ್ತಿತ್ತು, ಇದೇನು ಹಾಗಿಲ್ಲ ನೋಡಿರಿ. ಸೂಪರ್ ಡೂಪರ್ ಆಗ್ಯಾವು. ಈ ರೆಸಿಪಿ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ನಿಮಗೇನಾದರೂ ಚೆನ್ನಂಗಿ ಬೇಳೆ ದೋಸೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಅಷ್ಟ ನೀವೇನು ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಯಾರ್ಯಾರು ಚೆನ್ನಂಗಿ ಬೇಳೆ ದೋಸೆ ಮಾಡೇರಿ ಮತ್ತು ಈ ರೆಸಿಪಿ ಗೊತ್ತಿತ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಆಗಲೇ ಮೊಸರು ಚಟ್ನಿ ಮಾಡೀನಲ್ರಿ, ಅದು ಈ ದೋಸೆ ಕಾಂಬಿನೇಷನ್ ಹಿಂಗಿತ್ತರ್ಲೆ ಸಖತ್ತಂದ್ರೆ ಸಖತ್ತಾಗಿತ್ತು ನೋಡ್ರಿ. ಈ ಎರಡು ರೆಸಿಪಿ ನೀವು ಖಂಡಿತ ಟ್ರೈ ಮಾಡಿ ಮಾಡಿರಿ. ನಾ ಏನ್ರಲ್ಲ ಮೊಸರು ಅದಕ್ಕೆ ನಿಮಗೆ ಏನಾರ ಭಾಳ ಖಾರ ಅನಿಸ್ತಪ್ಪ ಅಂದ್ರೆ ಮ್ಯಾಲೆ ಬೇಕಂದ್ರೆ ಅದನ್ನು ಸಪ್ಪನ್ ಮೊಸರು ಹಾಕ್ಕೊಂಡು ತಿನ್ಬೋದು. ಈಗ ಇದನ್ನು ತೋರಿಸ ನಿಮಗೆ ಹೆಂಗಾಗೈತೆ ಅಂತ ಹೇಳಿ ಟೇಸ್ಟ್ ಮಾಡಿ ಹೇಳಾತೀನಿ. ಹೇಳಿ ಆದಮೇಲೆ ಇದನ್ನು ನಮ್ಮ ಯಜಮಾನ್ರಿಗೆ ಈಗ ನಾಷ್ಟಾಕ ಕೊಡಾಕತ್ತೇನೆ ನೋಡ್ರಿ. ಅಂತೂ ಇಂತೂ ನಮ್ಮ ಚೆನ್ನಂಗಿ ಬೇಳೆ ದೋಸೆ ರೆಡಿ ಆಗ್ಯಾವು. ನೀವು ಟ್ರೈ ಮಾಡ್ತೀರತ್ತ ಅಂದ್ಕೊಂಡೇನಿ. ಮತ್ತು ಸಿಗುಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು. ನಮ್ಮ ಯಜಮಾನ್ರು ಯಾವಾಗಲೂ ಇಲ್ಲೇ ಅಡುಗೆ ಮನ್ಯಾಗ ಕೂತ ನಾಷ್ಟ ಮಾಡ್ತಾರೆ. ನಾ ಅಲ್ಲಿ ಬಿಸಿ ಬಿಸಿದ ಮಾಡಿ ಊಟನೂ ಹಂಗೆ ಮಾಡ್ತಾರೆ. ಬಿಸಿ ಬಿಸಿ ರೊಟ್ಟಿ ಚಪಾತಿ ಮಾಡಿ ಕೊಡಾಕತ್ರ ಇಲ್ಲಿ ಕೂತ ತಿಂತಾರೆ ನೋಡ್ರಿ. ಅವ್ರು ಚಲೋ ಆಗ್ಯಾವ ಅಂದ್ರೆ ಅವು ಚಲೋ ಆಗ್ಯಾವ ಅನ್ನರಿ ನೋಡ್ರಿ. ಇಷ್ಟು ಚಂದ ಬರ್ತಾವಲ್ರಿ, ಭಾಳ ಅಂದ್ರೆ ಭಾಳ ಚಂದ ಬರ್ತಾವೆ ನೋಡ್ರಿ. ಲಾಸ್ಟಕ್ಕೆ ಮತ್ತೆ ಏನು ಮಾಡಿರಿ, ಉಳಿದ ಬ್ಯಾಳೆ ಇಟ್ಕೊಂಡು ನಾನು ರುಬ್ಕೊಂಡು ಆಮೇಲೆ ನಾನು ಅವ್ನ ದೋಸೆ ಮಾಡ್ಕೊಂಡು ತಿನ್ನಿ ನೋಡ್ರಿ. ಇವಾಗ ಲಾಸ್ಟದ್ದು ಪ್ಲೇಟ್ ನಂದ ನೋಡ್ರಿ ಇದು. ಇವಾಗ ನಾನು ಮಾಡ್ತೇನೆ ನೋಡ್ರಿ. ಬರ್ರಿ ನಾಷ್ಟ ಮಾಡೋಣ. ಧನ್ಯವಾದಗಳು.